ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ. ತಿಂಗಳೆರಡು ತುಂಬಿ ಬಂದು ಬಾಲ ಮಡಿಲಲ್ಲಿ ಮೂಡಿ ಬಂತು. ತಿಂಗಳೆರಡು ತುಂಬಿ ಬಂದು ಬಾಲ ಮಡಿಲಲ್ಲಿ ಮೂಡಿ ಬಂತು. ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ. ಮಿಡಿಯ ಮಾವಿನ ಕಾಯಿ ತಿನ್ನಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ. ಹರುಕುಲು ಮುರುಕುಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹರುಕಲು ಮುರುಕಲು ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹೊಂಗೆಯ ನೆರಳಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ. ಹೊಂಗೆಯ ನೆರಳಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ. ಬಿಳಿಯ ಜೋಳದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ. ರಾಯರ ಜೊತೆಯಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ. ರಾಯರ ಜೊತೆಯಲ್ಲಿ ಕೂತುಕೊಂಡು ತಿನ್ನಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪು ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ.
ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಹೆಣೆಸಿಕೊಂಡು, ಹೂಗಾರ ಮನೆಗೆ ಹೋಗಿ ಹೂವಿನ ದಂಡಿ ಹೆಣೆಸಿಕೊಂಡು, ಗಂಡನ ಪಕ್ಕದಲ್ಲಿ ಕೂತುಕೊಂಡು ಮುಡಿಯಂಗಾಗೈತ್ರಿ, ಗಂಡನ ಪಕ್ಕದಲ್ಲಿ ಕೂತುಕೊಂಡು ಮುಡಿಯಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪ್ ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡೆಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ. ನಿಂತರೆ ಸೊಂಟ ನೋಯುತೈತಿ, ಕುಂತರೆ ಬೆನ್ನು ಮಲಗತೈತಿ. ನಿಂತರೆ ಸೊಂಟ ನೋಯುತೈತಿ, ಕುಂತರೆ ಬೆನ್ನು ಮಲಗತೈತಿ. ತವರಿಗೆ ಹೋಗಿ ನಂಗೆ ಕುಂದ್ರಂಗಾಗೈತ್ರಿ, ತವರಿಗೆ ಹೋಗಿ ನಂಗೆ ಕುಂದ್ರಂಗಾಗೈತ್ರಿ. ಹಸಿರು ಕಡ್ಡಿಯ ಸೀರೆ ಟೋಪ್ ಮುಸುಕ ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ, ಬಿಸಿಲಿಗೆ ಬೆನ್ನ ಮಾಡಿ ನಡಿಯಂಗಾಗೈತ್ರಿ. ಬಾಲನ ಬಯಕೆಯ ಬಯಸಂಗಾಗೈತ್ರಿ, ತವರಿಗೆ ಹೋಗಿ ನಂಗೆ ಕುಂದ್ರಂಗಾಗೈತ್ರಿ.